ಎಲ್ರಿಗೂ ನಮಸ್ಕಾರ ಇವತ್ತು ಬಹುಶಃ ಶಾಸಕನಾದ ಮೇಲೆ ಈ ಥರ ಒಂದು ದಿವಸ ಬರುತ್ತೆ ಅಂತ ನಾನು ಕೂಡ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ತುಂಬ ಕನಸ್ಕೊಂಡಿದ್ದೆ ಎಲ್ಲ ಶಾಲೆಗಳಿಗೂ ಭೇಟಿ ಮಾಡಬೇಕಂತ ಕನಸ್ಕೊಂಡಿದ್ದೆ ಇವತ್ತು ಬಹುಶಃ ಈ ಆಗ್ನೇಯ ಕ್ಷೇತ್ರದ ಒಂದು ಎಲೆಕ್ಷನ್ ಪರ್ ಪರ್ಪಸ್ ಆಗಿ ಎಲ್ಲ ಬೆಳಗ್ಗೆಯಿಂದ ನೆನ್ನೆಯಿಂದ ಎಲ್ಲ ಶಾಲೆಗಳನ್ನು ಮೀಟ್ ಮಾಡಿ ಎಲ್ಲ ಒಂದು ನಮ್ಮ ಏನು ನಮ್ಮ ಹೋಟರ್ಸನ್ನ ಮೀಟ್ ಮಾಡಿ ನಮ್ಮ ಪ್ರಾಧ್ಯಾಪಕರದ್ದವ್ರನ್ನ ಮೀಟ್ ಮಾಡಿ ನಮ್ಮ ವ್ಯಕ್ತಿಗೆ ಓಟ್ ಕೊಡಿ ಅಂತ ಕೇಳ್ಕೊಂಬರ್ತಾಯಿದ್ದೀನಿ ಸುಮಾರು ಶಾಲೆಗಳು ಮೀಟ್ ಮಾಡೋದಿಂಗೆ ತುಂಬ ಸಂತೋಷಕರ್ತಕ್ಕಂಥ ಸುದ್ದಿ ಕೆಲವು ಸ್ಕೂಲಲ್ಲಿ ತೊಂಬತ್ತು ಪರ್ಸೆಂಟು ತೊಂಬತ್ತೈದು ಪರ್ಸೆಂಟು ಎಂಬತ್ತೈದು ಪರ್ಸೆಂಟು ಎಪ್ಪತ್ತೈದು ಪರ್ಸೆಂಟು ಈ ಥರ ಬಂದಾಗ ನಾನು ನೇರವಾಗಿ ಮಾತಾಡ್ತಕ್ಕಂಥ ಅವಕಾಶ ಇವತ್ತು ಸಿಕ್ತು ನನಗೆ ಎಲೆಕ್ಷನ್ ಪರ್ಪಸ್ ಇರ್ಕಿಂತ ನಾನು ಎಲ್ಲ ಒಂದು ಇವ್ರನ್ನ ಮೇ ನೇರವಾಗಿ ಮೇಟ್ ಮಾಡ್ತಕ್ಕಂಥ ಅವಕಾಶ ಒಂದು ಸಿಕ್ಕಿದು ಸೊ ದಯವಿಟ್ಟು ಮುಂಬರುವ ಮೂರನೇ ತಾರೀಕು ಏನು ಎಲೆಕ್ಷನ್ ನಡೀತಾ ಇದೆ ಇದು ಪ್ರಜ್ಞಾವಂತರ ಎಲೆಕ್ಷನ್ನು ಯಾವ ವ್ಯಕ್ತಿನ ನಾವು ಆಯ್ಕೆ ಮಾಡಿಕೊಂಡ್ರೆ ನಮ್ಮ ಸಮಸ್ಯೆಗಳನ್ನ ವಿಧಾನ ಪರಿಷತ್ತಲ್ಲಿ ಸರ್ಕಾರದೊಂದಿಗೆ ನಾವು ಮಾತಾಡ್ಬೋದು ಅನ್ನೋದನ್ನು ಕುಲಂಕುಷವಾಗಿ ಹೆಚ್ಚಿನ ಮಾಡಿ ವೋಟ್ ಮಾಡ್ತಕ್ಕಂಥ ಸಂದರ್ಭ ಇವತ್ತು ಬಂದಿದೆ ಸೊ ನಾವ್ಯಾರೂ ಅವಿದ್ಯಾವಂತರಲ್ಲ ನಾವೆಲ್ಲ ವಿದ್ಯಾವಂತರು ಯಾವ ವ್ಯಕ್ತಿಗೆ ಆಯ್ಕೆ ಮಾಡೋದ್ರಿಂದ ನಮ್ಮ ಸಮಸ್ಯೆಗಳನ್ನು ಮಾತಾಡ್ಬೋದು ಅನ್ನೋದನ್ನು ನೀವು ಹರಿ ತಕ್ಕಂಥ ವ್ಯಕ್ತಿಗಳು ತಾವು ಇದನ್ನು ಮನವರಿಸಿ ಮೂರು ಬಾರಿ ಆಯ್ಕೆಯಾಗಿ ಮೂರು ಬಾರಿ ಶಾಸಕರಾಗಿ ಅವರದೇ ಒಂದು ದಾಟಿಯಲ್ಲಿ ಹೆಸರು ಮಾಡಿರ್ತಕ್ಕಂಥ ಒಯ್ಯ ನಾಣ್ಸಮ್ ಅವರಿಗೆ ಮತ್ತೊಮ್ಮೆ ನಾಲ್ಕನೇ ಬಾರಿ ಗೆಲ್ಲಿಸ್ಬೇಕಂತ ತಮ್ಮಲ್ಲಿ ಒಬ್ಬ ಶಾಸಕನಾಗಿ ನಾನು ಮನವಿ ಮಾಡ್ಕೊತೀನಿ ಯಾಕೆಂತಂದರೆ ಇದರಲ್ಲೂ ಕೂಡ ನನ್ನದು ಸ್ವಾರ್ಥ ಇದೆ ನಮ್ಮ ಜಿಲ್ಲೆಯವರಾಗಿರ್ತಕ್ಕಂಥ ಪ್ರಾಧಾನ್ಯತೆ ನಾವು ಕೊಡಬೇಕಾಗುತ್ತೆ ಯಾಕೆಂದರೆ ತಿರುಪತಿರಾಗಿರ್ತಕ್ಕಂಥ ವ್ಯಕ್ತಿಗೆ ನಾವು ನಾವು ಕೊಡಬೇಕಾಗುತ್ತೆ ಅದರಿಂದ ಸೊ ಅದರಿಂದ ಮೊದಲ ಪ್ರಾಶಸ್ತ್ಯವನ್ನು ದಯವಿಟ್ಟು ವೈ ಎ ನಾನು ಕೊಡಬೇಕಂತ ತಮ್ಮಲ್ಲಿ ಸ್ವಾಮೀಜನವಾಗಿ ನಾನು ಕೇಳ್ಕೊತೀನಿ ನಿನ್ನೆಯಿಂದ ನಾನು ಮತ್ತು ಬಿ ಜೆ ಪಿ ಮುಖಂಡರು ಎಲ್ಲ ಸೇರಿ ನಮ್ಮೆಲ್ಲ ಬಿ ಜೆ ಪಿ ಮುಖಂಡರು ಮತ್ತು ಜೆ ಡಿ ಎಸ್ ಮುಖಂಡರು ಎಲ್ಲ ಸೇರಿ ಎಲ್ಲ ಮತದಾರರನ್ನು ಸುಮಾರು ಆರುನೂರೈವತ್ತು ಜನ ಮತದಾರರನ್ನು ಭೇಟಿ ಮಾಡಿ ಮತಯಾಚನೆ ಮಾಡಿದ್ದೀವಿ ತುಂಬ ಖುಷಿಯಾಗ್ತಿದೆ ಅಧಿಕೃತವಾಗಿ ಇವತ್ತು ನಾಲ್ಕೂವರೆಗೆ ಈ ಮತಯಾಚನೆಯನ್ನು ಕ್ಲೋಸ್ ಮಾಡಬೇಕು ಸೊ ಅದರಿಂದ ಇವತ್ತು ಈ ಸ್ಕೂಲಿಂದ ಈ ಮತಯಾಚನೆಯನ್ನು ಲಾಸ್ಟ್ ಒಡ್ಡಳ್ಳಿಗೆ ಬಂದು ಎಲ್ಲ ತಾಲೂಕು ಸುತ್ಕೊಂಡ್ಬಂದು ಒಡ್ಡಳ್ಳಿಯಲ್ಲಿ ಇವತ್ತು ಮತಯಾಚನೆ ಕ್ಲೋಸ್ ಮಾಡ್ತಾಯಿದ್ದೀವಿ ದಯವಿಟ್ಟು ಎಲ್ಲ ನಮ್ಮ ಪ್ರಜ್ಞಾವಂತ ಮತದಾರರು ಸೋಮವಾರ ಬಂದು ಮತಾಚನೆ ಮಾಡಬೇಕಂತ ತಮ್ಮಲ್ಲಿ ಮನವಿ ಮಾಡ್ಕೊತೀನಿ ಹೇಳ್ತೀನಿ ಹೇಳ್ತೀನಿ ಹೇಳಿ ಸಾರಿ ನನಗೆ ಇವತ್ತು ಏನಂತಂದರೆ ಸುಮಾರು ಜನನ ಇನ್ನೂ ಭೇಟಿ ಮಾಡೋಕ್ಕಾಗಿಲ್ಲ ಪರೋಕ್ಷವಾಗಿ ಅವ್ರನ್ನ ನಾಳೆ ನಾನು ಕಾಲ್ ಮುಖಾಂತರವಾಗಿ ಮಾತಾಡ್ತೀನಿ ಸೊ ಅದಾ ಮುಖಾಂತರವಾಗಿ ಇವತ್ತು ನನಗೆ ಒಂದು ಅನುಭವ ಆಗಿದ್ದು ಏನಂತಂದರೆ ಸಾಕಷ್ಟು ಸ್ಕೂಲ್ಗಳಲ್ಲಿ ಕಾಂಪೌಂಡ್ ಇಲ್ಲ ಕಾಂಪೌಂಡ್ ಇದ್ದರೆ ಸ್ಕೂಲ್ ಬಿಲ್ಡಿಂಗ್ ಶಿಥಲವಾಗಿದೆ ಇವತ್ತು ಮಕ್ಕಳು ಅಲ್ಲಿ ಕೂತ್ಕೊಳ್ಳೋ ಸಮಯ ನನಗೆ ಇವತ್ತು ಭಯ ಆಯಿತು ಮಕ್ಕಳೇನೋ ಕೂತ್ಕೊಂಡು ಮಳೆ ಬಂದರೆ ಏನು ಹೆಚ್ಚು ಕಡಿಮೆ ಆಗ್ಬೋದು ಅನ್ನೋದನ್ನು ಈ ಕೂಡಲೇ ಎಲ್ಲ ಸ್ಕೂಲಲ್ಲಿ ಸುಮಾರು ಜನ ಹೆಣ್ಮಕ್ಳಿಗೆ ಟಾಯ್ಲೆಟ್ ಇಲ್ಲ ಸೊ ಎಲ್ಲೆಲ್ಲಿ ಟಾಯ್ಲೆಟ್ ಇಲ್ವೋ ಹದಿನೈದನೇ ತಾರೀಕು ಆದಮೇಲೆ ನನ್ನ ಸ್ವಂತ ಏನು ನಮ್ಮ ಶಾಸಕ ನಿಧಿಯಿಂದ ಅಲ್ಲಿ ಟಾಯ್ಲೆಟ್ನ ಕಳಿಸ್ಕೊಳ್ಳೋಕ್ಕೆ ನಾನು ಫಸ್ಟ್ ಆದ್ಯತೆ ಕೊಡ್ತೀನಿ ಅದಾದಮೇಲೆ ನಾನು ಡಿಪಾರ್ಟ್ಮೆಂಟ್ ಜೊತೆ ಕೂತ್ಕೊಂಡು ನಾನು ಮಾತಾಡಿ ವಾಟರ್ ಫಿಲ್ಟರ್ನ ವ್ಯವಸ್ಥೆ ಮಾಡಿ ಎಲ್ಲ ಸ್ಕೂಲ್ಸಲ್ಲೂ ವಾಟರ್ ಫಿಲ್ಟರ್ ವ್ಯವಸ್ಥೆ ನಾನು ವ್ಯವಸ್ಥೆ ಮಾಡ್ಕೊಡ್ತೀನಿ ಸೊ ಇದಾದ ಮೇಲೆ ಎಲ್ಲೆಲ್ಲಿ ಬಿಲ್ಡಿಂಗ್ ಬಿಲ್ಡಿಂಗ್ ಇಲ್ಲೋ ಅನುದಾನವನ್ನು ಕೇಳಲಿಕ್ಕೆ ಇದೇ ತಿಂಗಳು ಹದಿನಾರನೇ ತಾರೀಕು ಸೆಷನ್ ಸ್ಟಾರ್ಟ್ ಆಗ್ತಾಯಿದೆ ಯಾವ ಯಾವ ಸ್ಕೂಲಲ್ಲಿಲ್ಲಾದಂಥ ವಿತ್ ರೆಕಾರ್ಡಬಲ್ ನಾನು ಇವತ್ತು ವಿಧಾನಸೌಧ ಕೇಳಲಿಕ್ಕೆ ರೆಡಿಯಾಗಿದ್ದೀನಿ ಇವತ್ತು ನಾನೇ ಬಂದು ಪ್ರತ್ಯಕ್ಷವಾಗಿ ನೋಡಿದ್ದಕ್ಕೆ ಎಲ್ಲೋ ಒಂದು ಕಡೆ ನೋವಾಯಿತು ಒಂದು ಕಡೆ ಖುಷಿಯಾಯಿತು ಸೊ ಅದರಿಂದ ಯಾವ ಯಾವ ಸ್ಕೂಲಲ್ಲಿ ನನ್ನ ಇವರು ಪಿ ಅವರು ಬರ್ಕೊಂಡಿದ್ದಾರೆ ಯಾವ ಯಾವ ಸ್ಕೂಲಲ್ಲಿ ಟೀಚಿಂಗ್ ಇಲ್ಲ ಯಾವ ಸ್ಕೂಲಲ್ಲಿ ಬಿಲ್ಡಿಂಗ್ ಇಲ್ಲ ಶಿಥಿಲವಾಗಿದೆ ಇದನ್ನು ಗೌರ್ಮೆಂಟ್ ಗಮನ ತಂದು ಸೆಷನಲ್ಲಿ ಮಾತಾಡಲಿಕ್ಕೆ ಒಳ್ಳೆ ಸಬ್ಜೆಕ್ಟ್ ಸಿಕ್ತು ಸೊ ಅದನ್ನು ನನ್ನ ಸಸ್ಯನಲ್ಲಿ ಮಾತಾಡಿ ಅಂದರೆ ನಮ್ಮ ಸೆಷನ್ ಮಾತಾಡಿ ಅದನ್ನು ನಾನು ಮುಂದುವರಿಸಲಿಕ್ಕೆ ಅನುಕೂಲ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಥ್ಯಾಂಕ್ ಯು